ಆಗಲ್ಲ ಅಂತ ಹೇಳಿದರು ಮೈತ್ರಿ ಮಾಡ್ಕೊಳ್ಳಲ್ಲ ಅಂತ ಹೇಳಿದರು ನಂಬರ್ ಒನ್ ದೇವೇಗೌಡರು ಏನು ಹೇಳಿದರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಯಾವ ಕಾರಣಕ್ಕೂ ನರೇಂದ್ರ ಮೋದಿ ಮತ್ತೆ ಪ್ರಧಾನಮಂತ್ರಿ ಆಗಲ್ಲ ನಾನೇನಾದರೂ ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸ್ಲಿಮ್ ಆಗಿ ಹುಡ್ತೀನಿ ಅಂತ ಹೇಳಿದರು ಹೊರದೇಶ ಕೊಡ್ತೀನಿ ಹೊರದೇಶ ಕೊಟ್ಟೊಯ್ತೀನಿ ಅಂತ ಹೇಳಿದರು ಆಗ ಬಿ ಜೆ ಪಿ ಕೌಮುಖವಾದಿ ಪಕ್ಷ ಜೊತೆ ಶಾಮೀಲಾಗಿದ್ದರ ಹಾಂ ಆಗ ಪ್ರಜ್ವಲ್ ರೇವಣ್ಣಂದು ವಿಡಿಯೋಗಳು ಹೊರಗಡೆ ಬಂದಿತ್ತಾ ಕಂಪ್ಲೇಂಟ್ ಕೊಟ್ಟಿದ್ರ ಸಂತ ವಿಕ್ಟಿಮ್ ಕಂ ಕಂಪ್ಲೇಂಟ್ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈಗ ಇದು ಗೊತ್ತಿದ್ದು ಕೂಡ ಡಿಸೆಂಬರ್ ತಿಂಗಳಲ್ಲಿ ಗೊತ್ತಾಗಿದ್ದರೂ ಕೂಡ ಇವರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಅಲಯನ್ಸ್ ಮಾಡ್ಕೊಂಡು ಅವ್ರನ್ನ ಗೊತ್ತಿದ್ದು ಗೊತ್ತಿದ್ದು ಕೂಡ ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ರೇವಣ್ಣನ ಕ್ಯಾಂಡಿಡೇಟ್ ಮಾಡಿದ್ರು ಕೂಡ ಒಪ್ಕೊಂಡಿದ್ದಾರೆ ಇವರು ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಒಪ್ಕೊಂಡಿದ್ದಾರೆ ಅಮಿತ್ ಶಾ ಹೋಗಿ ಚುನಾವಣಾ ಪ್ರಚಾರ ಮಾಡಿದ್ದಾರೆ ಇದಕ್ಕೆ ಏನು ಹೇಳ್ತಾರೆ ಅದರಿಂದ ನಮಗೆ ಗೊತ್ತಿರಲಿಲ್ಲ ಜೆ ಡಿ ಎಸ್ ಜೊತೆ ನಾವು ಮೈತ್ರಿ ಮಾಡ್ಕೊಳ್ಳುವಾಗ ಜೆ ಡಿ ಎಸ್ ಪಕ್ಷ ಕಮ್ಯುನಲ್ ಪಾರ್ಟಿಗಳ ಜೊತೆ ನಾವು ಸೇರೋಲ್ಲ ಅವರು ಸೆಕ್ಯುಲರ್ ಪಾರ್ಟಿ ಅಂತ ನಾವು ಅಲಯನ್ಸ್ ಮಾಡಿಕೊಡಿ ಯಾರು ನೋಡಿಯಪ್ಪ ನೋಡಿಯಪ್ಪ ನಾವು ಯಾವುದು ಕೂಡ ಕಾನೂನು ಏನು ಮಾಡ್ತದೆ ಅದನ್ನು ಮಾತ್ರ ಮಾಡೋದು ನಾವು ಯಾವುದು ಕೂಡ ಬಲತ್ಕಾರ ಮಾಡೋದಾಗಲಿ ಹಿಂಸೆ ಕೊಡೋದಾಗಲಿ ಅದರಲ್ಲಿ ನಂಬಿಕೆ ಇಲ್ಲ ನಾವು ಯು ಬಿಲೀವ್ ಇನ್ ರೂಲ್ ಆಫ್ ಲಾ ಯು ಬಿಲೀವ್ ಇನ್ ರೂಲ್ ಆಫ್ ಲಾ ಗೊತ್ತಾಯ್ತಾ ಕಾನೂನು ಏನು ಹೇಳ್ತದೆ ಅದರ ಪ್ರಕಾರ ಮಾಡಿ ಆ ಈಗ ಹೇಳಿದ್ರಲ್ಲ ಇವರು ನಾವು ರೀ ಆಂಟೆಡೂ બ્લೂ ಕಾರ್ನರ್ નોટિસ નોટિસ ಕೊಡ್ತಾ ಇದೀವಿ ಅವರು ಇಲ್ಲೇ ಇದ್ದರೂ ಕೂಡ ಅವರ ಮೂವ್ಮೆಂಟ್ ಎಲ್ಲಾ ಗೊತ್ತாகுತ್ತೆ ಅವರು ಕರ್ಕೊಂಡು ಬಂದ ಮೇಲೆ ಅವರು ಕಾನೂन ಪ್ರಕಾರ ಏನು ಮಾಡಬೇಕು ಅದನ್ನ ಮಾಡುತ್ತೀವಿ ಪ್ರಾಬ್ಲಮ್ ಆಗಿದೆ लास्ट ಡೇ નો देयर आर टू मेनी ಮೀಟಿಂಗ್ ಎರಡು ಮೀಟಿಂಗ್ लास्ट થેન્ಕ್ ಯು થેન્ಕ್ ಯು થેન્ಕ್ ಯು ஆல் ಎಲ್ಲ ನೀವು ಕಾಂಗ್ರೆಸ್ ಓಟ್ ಹಾಕಿರಪ್ಪ ದಯವಿಟ್ಟು ಪ್ಲೀಸ್ ಎಲ್ಲ ಕಾಂಗ್ರೆಸ್ ಓಟ್ ಹಾಕಿ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್